ಏನ್ ಪುಟ್ಟ? ವಾವ್, ಹೌದಲ್ಲ ನೀತಾ, ನನಗ ಹಾಕಕ್ ಬರಂಗಿಲ್ಲ, ನೀ ಹೆಂಗ ಹಾಕಕಂತಿ?
ಗೊತ್ತಿಲ್ಲ.
ಸೂಪರ್ ನೋಡ್ರಿ ಫ್ರೆಂಡ್ಸ್, ನನಗಿಂತ ನನ್ನ ಮಗಳು ಗ್ರೇಟ್ ಆದ್ಲು. ನನಗ ಈ ತರ ಡಬಲ್ ರಂಗೋಲಿ ಹಾಕಕ್ ಬರಂಗಿಲ್ಲ, ನನ್ನ ಮಗಳು ಹಾಕಿದ್ಲು. Super Anvita, very very super. Anvita ಹೆಂಗ ಹಾಕಿರಂತ ಕಮೆಂಟ್ಸ್ ಮಾಡಿ ಹೇಳ್ರಿ. ಹ್ಮ್ ಹಿಂಗೆ ಕಂಟಿನ್ಯೂ ಇನ್ನೂ ಮಸ್ತ್ ಹಾಕಿ ಏನ್ ನೀಟಾಗ. ನನಗ ಹಾಕಕ್ ಬರಲ್ಲ ನನಗೂ ಕಲಿಸ್ಕೊಡು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ವಿತಾ ಎಷ್ಟು ಚಂದ ಎರಡಳ್ಳಿ ರಂಗೋಲಿ ಹಾಕಕ್ಕೆ ಕಲಿಯಾಕಂತಾಳ ಅಂತೇಳಿ. ಫಸ್ಟ್ ಟೈಮ್ ಹಾಕಿದ್ದಿದ್ದು ಆ್ಯಕ್ಚುಲಿ. ಇದಕ್ಕೂ ಮೊದಲು ಎರಡು ವ್ಲಾಗ್ನ್ಯಾಗ ನೋಡಿರಿ, ಬಟ್ ಅವು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಹಾಕಿದ್ದು. ಈ ವಿಡಿಯೋ ಮಾಡಿದ್ದಿನ ನಾನು ವ್ಲಾಗ್ ಮಾಡಿದ್ದಿಲ್ಲ. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ ಅಷ್ಟೇ ಮಾಡಿದ್ದೆ. ಸೊ ಯಾವುದೇ ವ್ಲಾಗ್ನಾಗೂ ಇನ್ಕ್ಲೂಡ್ ಮಾಡೋಕೆ ಮರ್ತ ಬಿಟ್ಟಿದ್ದೆ. ಸೊ ಇದೇ ವ್ಲಾಗ್ನಾಗ ಇನ್ಕ್ಲೂಡ್ ಮಾಡಿ ನೋಡ್ರಿ.
ಮಮ್ಮಿ ಸಿಕ್ಸ್ ಅಂತಿದ್ದಿಲ್ಲ, ಫೈವ್ ಒಟ್ಟ ತಂದಿದ್ದಿಲ್ಲ.
ಎಲ್ಲಿ ತೆಗೆದಿಟ್ಕೊಂಡು ಒಂದು. ಹಾಂ ಹ್ಞೂ ಎಸ್ ಫ್ರೆಂಡ್ಸ್, ಈಗ ಎಗ್ ಸಾಂಬಾರು ಮಾಡೋಣ ಅಂತ ಅನ್ಕೊಂಡೀನಿ ಈಗ ಮಧ್ಯಾಹ್ನ ಊಟಕ್ಕೆ.
ಮಮ್ಮಿ ನೀನ ದೊಡ್ಡ ದೊಡ್ಡ ಪೀಸ್ ಮಾಡ್ ಮಾಡ್ಯಾ ಸಾಂಬಾರಿಗೆ.
ಸೊ ನಾನು ಹ್ಞೂ ಓಕೆ ಹ್ಞೂ ಹ್ಞೂ ಸೊ ಎಗ್ ಸಾಂಬಾರು ಮಾಡೋಕೆ ನಾನು ಸಿಕ್ಸ್ ಎಗ್ ತೊಗೊಂಡೀನಿ. ಆ್ಯಂಡ್ ಇಲ್ಲಿ ಕೊಬ್ಬರಿನೂ ತುರಿದಿಟ್ಕೊಂಡು ನೋಡ್ರಿ, ಪೂರಾ ಒಂದು ಒಣ ಕೊಬ್ಬರಿನ ಫುಲ್ಲು ಸಣ್ಣಂಗೆ ಈ ರೀತಿ ತುರಿದಿಟ್ಕೊಂಡೀನಿ. ಸೊ ನೆಕ್ಸ್ಟ್ ಇದನ್ನ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳೋಣ.
ಮಸಾಲ.
ಈಗ ನೋಡ್ರಿ, ಒಂದು ಎಂಟು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಆ್ಯಂಡ್ ಟೊಮೊಟೊನ ಹಾಕ್ಕೊಳೋಣ. ಸಣ್ಣ ಅದಾವ, ಒಂದು ನಾಲ್ಕು ತೊಗೊಂಡೀನಿ. ಕರಿಬೇವು ಸೊಪ್ಪು, ಜೀರಿಗೆ ಹಾಕ್ಕೊಳಕಂತೀನಿ, ಒಂದು ಸ್ವಲ್ಪ ಅಜ್ವಾನ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹೆಸರು, ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊತೀನಿ, I mean ಕಡಲೆಪಪ್ಪು, ಭಾಳ ಬೇಡ, ಒಂದು ಸ್ವಲ್ಪ. ಆ್ಯಂಡ್ ಇದಕ್ಕೀಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ನುಣ್ಣಗೆ ರುಬ್ಕೊಂಡು ಬರೋಣ ಅಂತ ಮಿಕ್ಸಿ ಮಾಡಿಕೊಂಡು. ಓಕೆ, ಈಗ ಎಗ್ ಸಾಂಬಾರು ಮಾಡೋಕೆ ಮಸಾಲ ರುಬ್ಕೊಂಡು ಬಂದಿದ್ದಾಯಿತು. ನೆಕ್ಸ್ಟ್ ಈಗ ಇಲ್ಲಿ ಒಂದು ಗುಂಡಿಗೆಗೆ ಎಣ್ಣೆನೂ ಹಾಕಿ ಇಟ್ಕೊಂಡಿನಿ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು. ನೋಡ್ರಿ ಫ್ರೆಂಡ್ಸ್, ನಮ್ಮ ಅರವಿಂದ್ ಈಗ ಒಂದು ರೆಸಿಪಿ ಹೇಳ್ಕೊಡ್ತಾನೆ ನಿಮಗೀಗ. ನನಗೆ ಹೇಳ್ಕೊಡಕತ್ತ ನಮ್ಮ ಮಮ್ಮಿ ಹಿಂಗೆ ಮಾಡೋದು ಹಂಗೆ ಮಾಡೋದು ಅಂತೇಳಿ. ಯಾವುದು ಅಂತ ಅಂದ್ರೆ ಯಾವ್ದು ಅರವಿಂದ್, ಏನದ ಅದ್ರ ಅದ್ರ ಹೆಸ್ರು ಏನು ಫಸ್ಟ್ ಹೇಳ,
ಮೆಣಸಿನ್ಕಾಯಿ ತಿಂತಾರಲ್ಲ ಅದ.
ಅದಕ್ಕೇನಂತಾರ?
ಉಪ್ಪಿಂದ ಹಿಂಗ್ ತಿಂತಾರಲ್ಲ ಹೊರದ.
ಹ್ಮ್ ನೀ ಎಲ್ಲಿ ನೋಡಿ ಅದನ್ನ?
ಟಿವಿ ಒಳಗೆ ನೋಡಿ. ಯಾವಾಗ ನೋಡಿ?
ನಿನ್ನೆ ನಿನ್ನೆ ನೋಡಿನಿಲ್ಲ ಅಲ್ಲಿ.
ನೀನೇ ನೋಡಿ. ಹೆಂಗ್ ಮಾಡೋದದ? ಅದಕ್ಕೆ ಮೊಸರುಗಾಯಿ ಅಂತಂದು ಹೇಳ್ತಾರ, ಮೊಸರುಗಾಯಿ ಅಂತಂದು ಹೇಳ್ತಾರ.
ಹಾ, ಮಸಾಲ ಪುಡಿ ತಗೋಬೇಕಾ?
ಹ್ಮ್, ಮಸಾಲಾ ಪುಡಿ ತಗೋಬೇಕಾ?
ಇದನ್ನ ಜೀರಿಗೆ ಮಿಕ್ಸ್ ಮಾಡ್ಬೇಕಾ? ಈ ಜೀರಿಗೆ ಮಿಕ್ಸಿ ಮಿಕ್ಸಿ ಮಾಡಿ ಉಪ್ಪು ಮಿಕ್ಸ್ ಮಾಡ್ಬೇಕಾ?
ಹ್ಮ್ ಹ್ಮ್
ಎಣ್ಣೆ ಎಣ್ಣೆ ತಗೊಂಡು ಹುರಿದು ಬಿಡ್ಬೇಕು. ಎಷ್ಟು ಈಸಿ ಐತಿ ಮಾಡಕ್ ಮಾಡಕ್ ಬರಂಗಿಲ್ಲ ಅಂತ.
ಏನ ಮಸಾಲ ಮತ್ತು ಜೀರಿಗೆ ಎಣ್ಣೆ ಒಳಗೆ ಹಾಕಿ ಹುರಿದು ಬಿಡುದನ?
ಹಾ, ಇದ ಇದೈತ್ಲಾ ಮಿಕ್ಸಿ ಮಾಡ್ಬೇಕಾ?
ಹಾ, ಮತ್ತೆ ಹಂಗ ಹೇಳಕತ್ತೀಯಲ್ಲ ಈಗ. ಹ್ಞೂ, ಮಿಕ್ಸಿ ಮಾಡ್ಬೇಕ.
ಮಸಾಲಾ ಪುಡಿ ಮಿಕ್ಸ್ ಮಾಡ್ಬೇಕ.
ಹ್ಮ್ ಹ್ಮ್ ಮಿಕ್ಸ್ ಮಾಡ್ಬೇಕ.
ಮಿಕ್ಸ್ ಅಂದ್ರ ಹೆಂಗ್ ಹೇಳಿ, ಈ ಮಿಕ್ಸ್ ಅಲ್ಲ, ಹಿಂಗ್ ಇಟ್ಟು ಹಿಂಗ್ ಮಿಕ್ಸ್ ಮಾಡ್ತಾರಲ್ಲ.
ಹ್ಮ್ ಹ್ಮ್ ಹಾ ಹಾ ಮಿಕ್ಸ್, ಹಾ ಕೈಲಿ ಮಿಕ್ಸ್ ಮಾಡ್ಬೇಕಲ್ಲ.
ಹಾ ಹ್ಮ್ ಮತ್ತ ಉಪ್ಪು ಹಾಕಿ ಮಿಕ್ಸ್ ಮಾಡ್ಬೇಕಾ?
ಹ್ಮ್ ಹ್ಮ್ ಮಿಕ್ಸ್ ಮಾಡ್ಬೇಕು.
ಮಸಾಲಾ ಪುಡಿ ತಗೊಂಡ್ ಅಷ್ಟ, ಮತ್ ಎಣ್ಣೆ ತಗೊಂಡ್ ಹುರಿದು ಬಿಡ್ಬೇಕು.
ಹ್ಮ್ ಮಾಡಿ ಅಲ್ಲಿ ಮಿಕ್ಸ್ ಮಾಡಿದ್ರೊಳಗೆ ಎಣ್ಣೆ ಹಾಕಿ ಹುರ್ಬಿಡ್ಬೇಕನ?
ಹಾ, ತುಂಬಬೇಕು.
ಮೆಣಸಿನ್ಕಾಯಿ ತುಂಬೋದು ಬೇಡ, ಅದನ್ನ ಹೇಳೇ ಇಲ್ಲಲ್ಲ. ಮತ್ತೆ ಅದನ್ನ ಹೇಳೇ ಇಲ್ಲಲ್ಲ. ಮೆಣಸಿನ್ಕಾಯಿ ತಗೋಬೇಕು, ಕಟ್ ಮಾಡಬೇಕು, ಅದು ಮಿಕ್ಸ್ ಮಾಡಿ ಅದ್ರೊಳಗೆ ತುಂಬಬೇಕು. ಇದನ್ನೆಲ್ಲ ಎಲ್ಲಿ ಹೇಳಿದಿ ನೀನ? ಆ ನೋಡಿ, ಇಷ್ಟೊತ್ತನ ಅರ್ಧ ಹೇಳಕತ್ತಿದ್ದ, ಮೆಣಸಿನ್ಕಾಯಿ ಕಟ್ ಮಾಡಬೇಕು, ತುಂಬ ತುಂಬಬೇಕಂತೆ. ಕ್ಯಾಮ್ರಾ ಆನ್ ಮಾಡೋಣ ನೋಡ್ರಿ, ಎಲ್ಲ ಅರ್ಧಂಬರ್ಧ ಹೇಳಕತ್ತಾನ. ಸೊ ಬರ್ರಿ ಈಗ ನೆಕ್ಸ್ಟ್ ನೋಡ್ರಿ, ಇಲ್ಲೀಗ ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಜಜ್ಜಿ ಇಟ್ಕೊಂಡಿನಿ. ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡು ಬರ್ರಿ. ಓಕೆ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದತಿ. ಈಗ ನೋಡ್ರಿ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅನ್ಬೇಕು. ಈಗ ನೆಕ್ಸ್ಟ್ ಜೀರಿಗೆ ಆ್ಯಂಡ್ ಈಗ ಬೆಳ್ಳುಳ್ಳಿ ಆ್ಯಂಡ್ ಈಗ ನೋಡ್ರಿ ಧನಿಯಾ ಪೌಡರ್, ಕರಿಬೇವು ಸೊಪ್ಪು ಹಾಕೊಳಕಂತೀನಿ, ಸ್ವಲ್ಪ ಗರಂ ಮಸಾಲ, ಕೆ ಅರಿಶಿನ ಪುಡಿ ಆ್ಯಂಡ್ ಈಗ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಆ್ಯಂಡ್ ಈಗ ನೋಡ್ರಿ ಒಂದು ಸ್ವಲ್ಪ ಇಂಗು. ಸೊ ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮ್ನಾಗ ಗ್ಯಾಸ್ ಫ್ಲೇಮ್ನ ಪೂರಾ ಪೂರಾ ಸಣ್ಣ ಇಡಬೇಕು, ಇಲ್ಲಾಂದ್ರೆ ಮಸಾಲ ಏನು ಒಗ್ಗರಣೆ ಮಾಡಕ್ಕಂತಾರೆ ಇದೆಲ್ಲ ಹೊತ್ತಿ ಬಿಡ್ತೈತಿ. ನೆಕ್ಸ್ಟ್ ಈಗ ನೋಡ್ರಿ ರುಬ್ಬಿರುವಂತಹ ಮಸಾಲಾನ ಒಗ್ಗರಣೆಗೆ ಆ್ಯಡ್ ಮಾಡೋಣ. ಈ ಮಿಕ್ಸಿ ಜಾರ್ನಾಗ ಸ್ವಲ್ಪ ಮಸಾಲ ಉಳ್ಕೊಂಡಿರ್ತಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದಿಷ್ಟು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕು ನೋಡ್ರಿ, ಸೊ ಅಷ್ಟು ನಾವು ಆ್ಯಡ್ ಮಾಡ್ಬೋದು.
Done.
Okay friends, ಇದು ಈಗ ಚೆನ್ನಾಗಿ ಕುದಿಲಿ.
Pepper powder, pepper powder.
ಒಂದು ಪ್ಲೇಟ್ ಮುಚ್ಚ ಮುಚ್ಚಿ ಕುದಿಸ್ಕೊಳ್ಳೋಣ ಸಾಂಬಾರು. ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತೀನಿ. ಆ ಸಾರು ಕುದಿಯುವಾಗ ಈಗ ಎಲ್ಲ ಎಗ್ನು ಒಡೆದು ಈ ಬೊಗಣಿಗೆ ಹಾಕ್ಕೊಳೋಣ.
ಓಕೆ ಫ್ರೆಂಡ್ಸ್, ನೋಡ್ರಿಲ್ಲೇ ಎಲ್ಲ ಎಗ್ನು ಈಗ ಒಡೆದು ಹಾಕ್ಕೊಂಡೀನಿ. ಈಗ ಸಾರನು ಒಂದು ಸ್ವಲ್ಪ ನೋಡ್ರಿ ಕುದಿ ಬಂದೈತಿ ನೋಡ್ರಿ. ಸಾರು ಇನ್ನೇನು ಒಂದೆರಡು ನಿಮಿಷದೊಳಗೆ ಕುದಿತೈತಿ. ಸೊ ಈ ಟೈಮ್ನಾಗ ಇಟ್ಕೊಂಡಿರುವಂಥ ಎಗ್ನ ನಮ್ಮ ಅರ್ವಿನ್ ನೋಡ್ರಿ ಹೆಂಗ್ ಮಾಡಕತ್ತಾನ.
ಯಪ್ಪ, ಯಾರು ತಿಂತಾರ ನಡೀರ.
ನಾವು ತಿಂತೀವಿ. ಯಾಕೆ ನಿಂಗೆ ಇಷ್ಟ ಇಲ್ಲ?
ಇಷ್ಟೇ ಇಲ್ಲ.
ಹ್ಞೂ, ಇಷ್ಟ ಇಲ್ಲ ಅಂದ್ಬಿಡು. ಎಗ್ ಹಾಕದ್ಮ್ಯಾಗ ಇಮ್ಮಿಡಿಯೇಟ್ ಆಗಿಂದಾಗ ಚಮಚ ತಗೊಂಡು ತಿರುಗಿಸೋದು ಬೇಡ ಫ್ರೆಂಡ್ಸ್. ಒಂದ್ ಎರಡು ನಿಮಿಷ ಬಿಟ್ಟು ಆನಂತರ ಮಿಕ್ಸ್ ಮಾಡೋಣ ಅಂತ. ನೋಡ್ರಿ ಫ್ರೆಂಡ್ಸ್, ಈಗ ಸಾರು ಉಕ್ಕಿ ಬರಾಕಂತೈತಿ. ಸೊ ಈಗ ನೋಡ್ರಿ ಮಿಕ್ಸ್ ಮಾಡೋಣ.
ಈಗ ಕುದ್ದೈತಿ.
ನೋಡಿ, ಇನ್ನೂ ಇಲ್ಲ, ಇನ್ನೂ ಕುದಿಯಾಕಂತೈತಿ ಎಗ್.
ಯಪ್ಪ, ನೋಡ, ಕುದಿಲಿಕ್ಕಂದ್ರ ಹೆಂಗ್ ಮಾಡ್ತೇನೆ ನಾನು.
ಇನ್ನೂ ಕುದಿಬೇಕದ ಚೆನ್ನಾಗಿ. ಹ್ಮ್ ಇಲ್ಲ ಇಲ್ಲೊಂದ್ ತಟ ಕುದೈತಿ ನೋಡು. ವೈಟ್ ಇದು ವೈಟ್ ಎಗ್ ಒಳಗಿಂದ ಎಲ್ಲೋ ಐತಿ ನೋಡಿ.
ಹೇ, ಎಲ್ಲೋ ಕುದ್ದಿಲ್ಲದ.
ಇನ್ನೂ ಕುದ್ದಿಲ್ಲ ಎಲ್ಲೋ, ಚೆನ್ನಾಗಿ ಕುದಿಲಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಗ್ ಸಾಂಬಾರು ಚೆನ್ನಾಗಿ ಕುದಿಯಾಕಂತೈತಿ. ಈಗ ನಾವು ಹಾಕಿರುವಂತಹ ಎಗ್ನು ಈಗ ಚೆನ್ನಾಗಿ ಕುದ್ದಿರ್ತೈತಿ. ಸೊ ನೋಡ್ರಿ, ಸರಿಯಾಗಿ ಎಲ್ಲ ಕುದ್ದೈತಿ. ಸೊ ಈಗ ನಮ್ಮ ಎಗ್ ಸಾಂಬಾರು ರೆಡಿ ಐತಿ ನೋಡ್ರಿ. ಎಗ್ ಸಾಂಬಾರು ಲವರ್ಸ್ ಈ ರೀತಿ ಎಗ್ ಸಾಂಬಾರು ಮಾಡ್ಕೊಂಡು ತಿನ್ನಿ, ಸಖತ್ ಟೇಸ್ಟಿಯಾಗಿರ್ತೈತಿ.
ಎಗ್ ಭಾಳ ಹಾಕ್.
ಎಗ್ ಭಾಳ ಹಾಕ್ಲಿ.
ಹ್ಮ್ ಅದ್ರ ಕರಿಬೇವು ಭಾಳ ಹಾಕಕ್ ಹೋಗ್ಬೇಡ. ಎಗ್ ಎಗ್ ನೋಡ್ರಿ ಫ್ರೆಂಡ್ಸ್, ಎಗ್. ಆ.
ಓಕೆ ಫ್ರೆಂಡ್ಸ್, ಈಗ ಮೊದಲು ಎಗ್ ಸಾಂಬಾರು ಮಾಡಿಬಿಟ್ಟು ಅವಾಗ ಮೊದಲು ಊಟ ಮಾಡಿಸಿದೆ ನೋಡ್ರಿ. ನೆಕ್ಸ್ಟ್ ಈಗ ನಾನು ಊಟ ಮಾಡಾಕಂತೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಮಾಮೂಲಿ ರೊಟ್ಟಿ ಅಂತೂ ಇದ್ದೇ ಇರ್ತೈತಿ ನಮ್ಮ ಮನ್ಯಾಗ. ರೊಟ್ಟಿ ಜೋಡಿ ಸಬ್ಬಸಿಗೆ ಸೊಪ್ಪಿಂದ ಪಲ್ಯ ಮಾಡೈತೆ ನೋಡ್ರಿ. ಆ್ಯಂಡು ಕೆಂಪಿಂಡಿ, ಅದ್ರ ಜೊತೆಗೆ ಬೆಣ್ಣೆ, ಮಸ್ತ್ ಕಾಂಬಿನೇಷನ್ ನೋಡ್ರಿ. ನನ್ನ ಫೇವ್ರೇಟ್ ಸಬ್ಬಸಿಗೆ ಸೊಪ್ಪಿನ ಪಲ್ಯನೂ ಐತಿ, ನನ್ನ ಫೇವ್ರೇಟ್ ಕೆಂಪಿಂಡಿನೂ ಐತಿ, ಮತ್ತು ನನ್ನ ಫೇವ್ರೇಟ್ ಬೆಣ್ಣೆನೂ ಐತಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಸೊ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣಂತ. ಅದ್ರಾಗೂ ಫ್ರೆಶ್ ಬೆಣ್ಣೆ ಇತ್ತು ಅಂತಂದ್ರೆ ಇನ್ನೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಇವತ್ತು ಮುಂಜಾನೆ ಮಾಡಿರುವಂತಹ ಬೆಣ್ಣೆ ಭಾಳ ಅಂದ್ರೆ ನಿನ್ ಮಾಡಿದ್ದು ಇಷ್ಟ ಇಷ್ಟ ಆಗತ್ತೆ. ಆ್ಯಂಡ್ ಇನ್ನೊಂದು ವಿಚಿತ್ರ ಏನಪ್ಪ ಅಂತಂದ್ರೆ ಬೆಣ್ಣೆನ ಹಿಂಗೆ ರೊಟ್ಟಿ ಜೋಡಿ ತಿನ್ನೋದ್ಕಿಂತ ಹೆಚ್ಚಾಗಿ ನನಗೆ ಹಂಗೆ ತಿನ್ನಕ್ಕೆ ಲೈಕ್ ಆಕೈತಿ ನೋಡ್ರಿ. ಅದು ಹಿಂಗೆ ಕೆಂಪಿಂಡಿ ಇತ್ತಂದ್ರೆ ಅಷ್ಟ ರೊಟ್ಟಿ ಜೋಡಿ ತಿನ್ನಕ್ಕೆ ಇಷ್ಟ ಆಗ್ತೈತಿ.
ನೋಡ್ರಿ ಹಸ್ಬೆಂಡ್ ಶರ್ಟ್ಸ್ ರೆಡಿ ಆದ್ವು. ಇನ್ನೊಂದು ಎಲ್ಲೈತಿ? ಒಟ್ಟು ನಾಲ್ಕಲ್ಲ ತಗೊಂಡಿದ್ದು,
ಒಂದು ವೈಟ್ ಮೊದಲ ಒಂದು ನೋಡ್ಸಿನಲ್ಲ.
ವೈಟ್ ತಗೊಂಡಿದ್ದಿನ.
ಹ್ಮ್
ಹಸ್ಬೆಂಡ್ ಶರ್ಟ್ಸ್ ರೆಡಿ ಆದ್ವು. ಇನ್ನು ಫುಲ್ ನೆಕ್ಸ್ಟ್ ಯಾವ್ಯಾವ ಫೆಸ್ಟಿವಲ್ಸ್ ಏನು ಫಂಕ್ಷನ್ಸ್ ಬರ್ತಾವಲ್ಲ ಫುಲ್ ಮಿಂಚ್ತಾರೆ ಇನ್ನ.
ನಾನು ದಿನ ಹಾಕೊಂಡ ದಿನ ಹಾಕೊಂಡ್ಬಿಡ್ತೀನಿ ಇವನ್ನ.
ಹಾ, ದಿನ ಏನಾರ ಫಂಕ್ಷನ್ ಹಿಂಗಿದ್ದಾಗ ಹಾಕೋಬೇಕು, ದಿನ ಹಾಕೊಳಕ ಇದು ಮಾಡೈತೆ ನಿನಗ. ಇದು ನೋಡಿಲ್ಗ, ಇದು ಹೆಂಗ್ ಸ್ಟ್ರೇಟ್ ಐತ್ ನೋಡು.
ಹ್ಮ್
ಇದು ಇದು ಸ್ಟ್ರೇಟ್ ಐತಿಲ್ಲ ಇಲ್ಲಿ ಇಲ್ಲಿ
ಹ್ಮ್ ಹ್ಮ್ ಏನು
ಗ ಇದು ಹಿಂಗ್ ಶರ್ಟ್ ಇಲ್ಲ, ಸ್ವಲ್ಪ ಮುದುಡಾಗತ್ತ ಎಲ್ತದ ಗ. ಇಲ್ಲಿ ಇದು ನೋಡಿ, ಇದು ಇದು ಹೆಂಗ್ ಮಡಿಕ್ ಬಿದ್ದೈತಿ ಈಗ.
ಹ್ಮ್
ಇದು ನೋಡಿ ಹಂಗೆ ಮೆಕ್ಕಿಡ್ದಿ ಮತ್ತ ಹೊಲಸಾಗತ್ತ.
ಒಂದ ಸಾಬ್ನು
ನೋಡ್ತೀನಿ ಟೇಸ್ಟ್ ಹೆಂಗದ. ಇವನ್ ಶರ್ಟ್ಸ್ ಯಾವಾಗ ತಗೊಂಡಿದ್ ನಿನಗೆ? ಹೌದು, ಶರ್ಟ್ ಪೀಸ್ ದೀಪಾವಳಿ ಟೈಮ್ನಾಗ ನೋಡು. ನಂದ ದೀಪಾವಳಿ ಟೈಮ್ನಾಗ ಲಾಸ್ಟ್ ಇಯರ್ ಅಲ್ಲ, ಅಚ್ಚಿ ಲಾಸ್ಟ್ ಇಯರ್ ತಗೊಂಡಿದ್ವ. ನಂದ ಸೀರೆ ಬ್ಲೌಸ್ ರೆಡಿ ಇಲ್ಲ. ಸೀರೆ ರೆಡಿ ಐತಿ ಬಿಡು, ಬ್ಲೌಸ್ ರೆಡಿ ಇಲ್ಲ.
ಇವು ಎರಡೂ ಹೇಳ್ಬೇಡ್ರಿ, ಅದು ಅಷ್ಟು ಚಲೋ ಐತಂದ್ರು.
ಇದು ಚಲೋ ಐತೆ ಅಂತ.
ಹ್ಮ್
ಇವು ಸ್ಮೂತ್ ಚೆನ್ನಾಗದಾವು, ಶೈನಿಂಗ್.
ಹ್ಮ್ ಹ್ಮ್ ಹಾ ಹಾ ಅದ ಟಾಪ್ ಇರುದಂದ್ರು ಅವರು.
ಇದು ಯಾವ ಸೀರೆ ಮ್ಯಾಚಿಂಗ್ ಆಗುತ್ತಾನ ಇದು? ಈ ಸೀರೆ ಕಲರ್ ಪಿಂಕ್ ಕಲರ್ ಯಾವುದು ಸೀರೆ ಇಲ್ಲ. ಈ ಕಲರ್ ಈ ಕಲರ್ ಐತನೋ ಇಲ್ಲ. ಅನ್ವಿತ ಉಡ್ದಟ್ಟಿಗೆ ತಗೊಂಬಂತಲ್ಲ, ಆ ಸೀರೆಗೆ ಮ್ಯಾಚ್ ಆಗತ್ತೆ ನೋಡಿ. ಆ ಸೀರೆ ಮ್ಯಾಚ್ ಆಗತ್ತಾ ಇದು ಶರ್ಟ್? ಇದು
ಹ್ಮ್ ಮ್ಯಾಚ್ ಆಗತ್ತ
ಸ್ವಲ್ಪ ನಂಗೆ ನೋಡೋ ಡಾರ್ಕ್ ಆಗುತ್ತಂತ ಅನ್ಸಕತೈತಿ. ನೋಡ್ತೀನಿ ತಡಿ, ಫೋಟೋ ಐತಿ.
ನೋಡು.
ಮ್ಯಾಚ್ ಆಗಂಗಿಲ್ಲಲ್ಲ, ಮೆಹಂದಿ ಕಲರ್ ಆಗುತ್ತೆ ಇದು. ಅದು ಎಲ್ಲಿ ಗಿಳಿ ಹೆಸ್ರು ಐತಿ ಏನ, ನಾ ಮ್ಯಾಚ್ ಆಗುತ್ತನ ಅಂತಂದು ಮಾಡಿದ್ದೆ. ಆದ್ರೆ ಇದೂ ಮ್ಯಾಚ್ ಆಗಲ್ಲ. ಇದು ಲೈಟ್ ಪಿಂಕ್ ಕಲರ್ ಐತಿ.
ಹ್ಮ್
ಸ್ವಲ್ಪ ಇನ್ನೊಂದು ಸ್ವಲ್ಪ ಡಾರ್ಕ್ ಪಿಂಕ್ ಇತ್ತು ಅಂದ್ರೆ ಇದರ ಮ್ಯಾಚ್ ಆಕಿತ್ತು.
ನೋಡು.
ಸೊ ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಹಸ್ಬೆಂಡ್ ಡ್ಯೂಟಿಯಿಂದ ಬರ್ತಾ ಏನೆಲ್ಲ ತೊಗೊಂಡು ಬಂದಾರ ಅಂತಂದು. ಸೊ ಮಕ್ಕಳಿಗೆ ನಮಗಂತೂ ಫುಲ್ ಖುಷಿ ಅಂದ್ರೆ ಖುಷಿ. ಸೊ ವೆಜ್ ಪಪ್ ತೊಗೊಂಡು ಬಂದಾರ ಮತ್ತು ಇನ್ನೊಂದೇನೋ ಸ್ಪೆಷಲ್ ತೊಗೊಂಬಂದಾರ ಫಸ್ಟ್ ಟೈಮು. ಇದುವರೆಗೂ ಒಮ್ಮೆ ಎಲ್ಲಿ ನೋಡಿದ್ದೂ ಇಲ್ಲ, ತಿಂದಿದ್ದೂ ಇಲ್ಲ. ಸೊ ಇದು ಫಸ್ಟ್ ಟೈಮ್ ನೋಡ್ತಿರೋದು ಆ್ಯಂಡ್ ತಿಂತಾ ಇರೋದು. ಬನ್ನು ಬನ್ ಒಳಗೆ ಹಿಂಗೆ ಬಾಜಿ ಫಿಲ್ ಮಾಡ್ಯಾರ ನೋಡ್ರಿ. ಹಿಂಗೆ ಈಗ ವೆಜ್ ಪಪ್ ಒಳಗೆ ಹೆಂಗೆ ಈಗ ಪಲ್ಯ ಹೆಂಗೆ ಫಿಲ್ ಮಾಡಿಬಿಟ್ಟು ವೆಜ್ ಪಪ್ ಇರುತ್ತೋ, ಸೊ ಸೇಮ್ ಹಂಗೆ ಬನ್ ಒಳಗೆ ಪಲ್ಯ ಫಿಲ್ ಮಾಡ್ಯಾರ ನೋಡ್ರಿ ಬಾಜಿ. ಸೊ ನೋಡ್ತಿರ್ಬೋದು, ಚೆನ್ನಾಗಿತ್ತು ಏನೋ ಒಂದು ರೀತಿ ಸ್ವಲ್ಪ ಡಿಫ್ರೆಂಟಾಗಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಮಕ್ಕಳು ಏನು ಮಾಡಕ್ಕಂತಾರ ಅಂತಂದ್ರೆ ಅವ್ರ ಪಪ್ಪಾಗ ಈಗ ಪ್ರ್ಯಾಂಕ್ ಮಾಡಕ್ಕೆ ಹೋಗಕ್ಕಂತಾರ. ಅನ್ವಿತಾ ಅರ್ವಿನು ಮಾತಾಡ್ಕೊಂಡು ಒಟ್ಟು ಏನೋ ಪ್ರ್ಯಾಂಕ್ ಮಾಡ್ತೀವಿ ಅಂತಂದು ಮಾಡಕ್ಕೆ ಹೊಂಟಾರ ನೋಡ್ರಿ.
ಸರಿ ನೋಡಿನ ಅಲ್ಲಿ ಕುಕ್ ಮಾಡಿ ಹಾಕೊಂಡಿದ್ದವ ಅದನ್ನ ಹಿಡ್ಕೊಳಕತ್ತ ಈಗ.
ಅಲ್ಲಿ ಇವ ಏನ್ ಚಂದ ಹೇಳಕತ್ತ ನೋಡಿ, ನಕ್ಕೊಂತ.
ಆಕಿ ಏನ ಮಾಡಾಕತ್ತಾಳ ನೋಡ.
ಇಲ್ಲ.
ಆ ನನ್ಗ್ ಗೊತ್ತೈತಿ, ಗೊತ್ತೈತಿ. ಏನ ಮಾಡಾಕತ್ತಾರ ನೀವು ಮೂರ್ ಮಂದಿ ಸೇರಿ.
ಪಪ್ಪ ಪಪ್ಪ ನನಗೆ ಅರವಿಂದ ನಾನು ಹಿಂಗೆ ತೂಗ್ಸಾಕತ್ತೀನಿ ಬಾಗ್ಲ ಅರವಿಂದ್ ಧನುಷ್ಯ ಮಾಡ್ಬಿಟ್ರೆ ನಂಗೆ ಕೈಯಾಗ ರಕ್ತ ಬರಾಕತ್ತೈತಿ. ಮತ್ತ ಅರವಿಂದ್ ಕೂಡ ಹೊಕ್ಕಾನ, ಪಪ್ಪ ಹೊಡಿತಿರ್ತಾನ. ಇನ್ನೊಂದ್ಸಲ ಒಂದ್ ದಿವಸ
ಅದು ಪಾಪ ಗೊತ್ತಾತಲ್ಲ ಈಗ, ಗೊತ್ತಾತಲ್ಲ.
ಅದರ ಜಾತ್ರೆ ಇತ್ತಲ್ಲ, ದೊಡ್ಡ ಜಾತ್ರೆ, ಅಪೂರ್ವಕ್ಕ ಮತ್ ನಾವು ಸೇರಿ ಮಮ್ಮಿ ನಾ ಬಿದ್ದೀನಿ ಮತ್ತೆ ನೀ ಖರೆ ನನ್ನ ತಿಳ್ಕೊಂಡಿ ಖರೆ ಆಮೇಲೆ ನಿಂಗೆ ಡೌಟ್ ಬಂತ. ನಂಗೆ ಪ್ರ್ಯಾಂಕ್ ಮಾಡೋದ್ ಕಳ್ಸಿದ ಅಪೂರ್ವಕ್ಕ.
ಹ್ಮ್
ಸರಿ, ಪಾಸ್ತಾ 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 ಪಾಸ್ತಾ, ನಮಗ್ ನಾಳೆ ಪಾಸ್ತಾ ಬೇಕು ಮಮ್ಮಿ. ಮಮ್ಮಿ, ಓ ಮಮ್ಮಿ, ನಂಗೆ ನಾಳೆ ನಂಗೆ ಪಾಸ್ತಾ ಬೇಕಾ?
ನಾ ಹೇಳಿದ್ ಫಸ್ಟ್ ನೀ ಮಾಡು, ಇಕ್ಕಟ್ ನೀ ಹೇಳಿದ್ ನಾ ಮಾಡ್ತೇನೆ.
ನಾ ಮಾಡ್ತೇನೆ ಅಂದಿಲ್ಲ, ನೀ ಮಾಡ.
ಹ್ಮ್, ನೀ ಹೇಳ ನಾ ಮಾಡ್ತೀನಿ ಅಂದಿಲ್ಲ, ಅದ್ ಮಾಡಿ ತೋರಿಸ್ಬೇಕು ನನಗ. ಅವಾಗ ನೀ ಹೇಳಿದ್ ನಾ ಮಾಡಿ ತೋರಿಸ್ತೀನಿ, ಮಾಡಿ ಕೊಡ್ತೇನೆ.
ಇಲ್ಲ.
ಹ್ಮ್ ಹ್ಮ್ ಇಲ್ಲ, ಇನ್ಮ್ಯಾಗಿದ್ದ ಹಿಂಗ್ ಇದ ನೋಡು, ಏನ್ ಹೇಳಿರ್ತೀನಿ ಅದನ್ನ ನೀ ಮಾಡ್ಬೇಕು. ಇಕ್ಕಟ್ ನೀ ಹೇಳಿದ್ ನಾ ಮಾಡ್ತೀನಿ. ಇನ್ ಮ್ಯಾಗಿದ್ ಇದಾವ ನೀವ್ ಹೇಳ್, ಇನ್ ಮ್ಯಾಗಿದ್ದ ನೀವ್ ಹೇಳ್ದ ಗಟ್ಟೆನ ನಾ ಏನು ಮಾಡ್ಕೊಡಂಗಿಲ್ಲ.
ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲ. ಇಲ್ಲ.
ನೋ.
ಇಲ್ಲ ಇಲ್ಲ. Pasta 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 pasta.
ಹ್ಮ್ ಚಂಚನ ಹಿಂಗ ಹೋದ್ರಿ ರಾತ್ರಿ.
Pasta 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 pasta.
ಏನ್ ಮಾಡಕತ್ರಿ? ಇಬ್ರು ರೊಟ್ಟಿ ಬಿಡಕತ್ರಿ ಅದೇ ಪುಟ್ಟ? ನೀ- ನೀನು ಬಿಡಿಯಾಕತ್ತಿ ರೊಟ್ಟಿ?
ರೊಟ್ಟಿ ಮಾಡ್ತೀನಿ.
ಬಂದಾಳ ನೋಡು.
ನೀಟ ಬಡಿಬೆ.
ನಾನು ರೊಟ್ಟಿ ಮಾಡ್ತೀನಿ ಮಮ್ಮಿ ಅಂತೇಳಿ.
ಹಾ ಹಾ ಚಲೋ.
ಇಲ್ಲಿ ನೋಡಿಲ್ಲ ಹೆಂಗ್ ಮಾಡ್ಯಾರ ರೊಟ್ಟಿ.
ಯಾರು ರೊಟ್ಟಿ ಬಡ್ದಾಳ ಈಗ? ಹೌದಾ, ಚಲೋ ಆಗ್ಯಾವ, ಚಲೋ ಆಗ್ಯಾವ, ಸೂಪರ್ ಆಗ್ಯಾವ.
ಒಂದ್ ದೊಡ್ಡದ್ ಮಾಡ್ಯಾಳ, ಒಂದ್ ಸಣ್ಣದ್ ಮಾಡ್ಯಾಳ.
ಹಂಗ ಹ್ಮ್ ಹ್ಮ್ ಅಷ್ಟ್ರ ಮಾಡ್ಯಾಳಲ್ಲ.
ಮಾಡಕತ್ತಾವ ನೋಡು.
ಹ್ಮ್
ಸಾಕನಿದ್ದ ಇದೊಂದ್ ರೊಟ್ಟಿ ಅಷ್ಟ ಮಾಡ.
ಇಲ್ಲ ಅಯ್ಯೋ ಮಾಡ. ನಾಳೆ ಆ, ದೊಡ್ಡಕ್ಕೆ ಆದ್ಮೇಲೆ ಅವಾಗ ರೊಟ್ಟಿ ಮಾಡ್ಕೊಡಂದ್ರೆ ನನಗೆ ಆಗೋದಿಲ್ಲ ಬಿಡ.
ಹ್ಮ್ ಅಂತ ಅಂತಾಳಾಗ.
ಈಗ ಈಗ ಒಂದೊಂದು ಕೆಲಸ ಅಲ್ಲಿ ಹತ್ತಿದಿ.
ಹ್ಮ್ ಹ್ಮ್
ಕುನು ಇನ್ನೊಂದ್ ನನ್ ರೊಟ್ಟಿ ಬೇಕಂತ.
ಹ್ಮ್ ಬೇಕ್ ಬರೈತಿ. ಏ ಅನ್ವಿತ ರೊಟ್ಟಿ ಮಾಡಕತ್ತಾರ, ನಂಗೂ ಕೊಡ್ರ ರೊಟ್ಟಿ ಅಂತೇಳಿ ಅಲ್ಲ.
ಹಿಟ್ಟು ಭಾಳ ಹಚ್ಬಿಡ,
ಬೆಕ್ ಬಂದೈತಂತ ನೋಡಿ ತಿನ್ ರೊಟ್ಟಿ ತಿನ್ನಾಕ ಹೇಳ್ತಾವ.
ಎಲ್ಲಿ ಬಂದೈತಿ. ಹಂಗ ಇಕ್ಕಿಸ್ಕೊಡ್ಬೇ, ಹಂಗ ಕಟ್ ಅಂತ
ಹಾ
ಇಲ್ಲಿ ರೌಂಡಾಗ ತಿಡ್ಕೊಂತ ಹೋಗು, ನಡು ತೀಡ್ಬೇಡ.
ಇಕ್ಕಿಸ್ಬೇಡ.
ಇಲ್ಲಿ ರೌಂಡಾಗ ತಿಡ್ಕೊಂತ ಹೋಗು.
ಹ್ಮ್
ಈಗ ಆತತ್ತ.
ಹ್ಮ್ ಸಾಕು ಬಿಡು, ಸಾಕು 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 ಬಿಡು.
ತಳ ಹಿಟ್ ಹಾಕ್ಬೇಕು. ಏ ಇನ್ನೊಂದ್ರ ತಿಡ. ನೋಡ್ರಿ ಫ್ರೆಂಡ್ಸ್, ನಮ್ಮ ಅನ್ವಿತ ರೊಟ್ಟಿ ಮಾಡಕ್ ಕಲಿಯಾಕಂತ ಹೆಂಗ್ ಮಾಡ್ಯಾಳ ಅಂತಂದ್ ಹೇಳ್ರಿ.
ಹ್ಮ್
ಆಲ್ರೆಡಿ ನಾ ಈಗ ಫಸ್ಟ್ ಅಡಿಗೆ ಮಾಡೋದ್ ಕಲ್ತಿದ್ದು ಚಾ,
ಹ್ಮ್ ಸೂಪರ್ ಕೊಡು.
ಆಫ್ಟರ್ವರ್ಡ್ಸ್ ದೋಸಾ.
ಆಯ್ತಾ, ಸಾಕಳ.
ಚಂದ ಹಿಂಗ್ ಹಿಡ್ಕೋಬೇಕು ಹಿಂಗ.
ಹ್ಮ್
ಈ ಕೈ ತಗೊಂಡು ಮತ್ತೆ ಈ ಕೈ ತಗೋ ನಾನು.
ಹ್ಮ್ ಗುಡ್.
ಹಂಗಲ್ಲ
ಹ್ಮ್ ಹೌದಳ ಹೌದಳ, ಕರೆಕ್ಟ್ ಐತಿ.
ಹಿಂಗ
ಹ್ಮ್ ಹಾಕ್ ಹೋಗ.
ಹಂಗಲ್ಲ.
ಹಿಂಗ
ಭಾರಿ ಆಯ್ತಾ. ಹ್ಮ್ ಹ್ಮ್
ಹ್ಮ್ ಹ್ಮ್ ಹಿಂಗ ಹಾಕ. ದಪ್ಪ ಅಂತ ಒಗಿಬಾರ್ದ, ಚಂದಾಗ ಹಾಕ್ಬೇಕು.
ಹ್ಮ್ ಹಿಟ್ಟಿನ ನೀರು ಹಚ್ಚ್ರ,
ಹಚ್ಚು ಮೆಲ್ಲಗ್ ಸಾವಕಾಶ ಹಚ್ಚು, ಬಾಳ ಹಿಂಡ್ಬಾರ್ದ, ಸ್ವಲ್ಪ ನೀರ್ ಇರ್ಬೇಕು.
ಮೆಲ್ಲಗ ಹಚ್ಚ. ಸ್ವಲ್ಪ ಇರ್ಬೇಕು ನೀರದ್ರಾಗ. ಏ, ನೀರ್ ತಗೋ, ನೀರ್ ತಗೋ.
ನೋಡು, ಸರ್ಸಾಡ್ಬೇಡ, ಹಿಂಗ್ ಟ್ಯಾಪ್ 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 ಮಾಡು.
ಹಾ
ಹ್ಮ್ ಹಂಗ. ಹ್ಮ್ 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 ಹಿಂಗ ನೋಡಿ ಹಿಟ್ಟಿನ ನೀರ್ ಹಚ್ಚುದು ಬಡ ಬಡ ಹಚ್ಬೇಕು. ನೋಡಿ ಬಬಲ್ಸ್ ಬರಾಕತ್ತಾವು. ಹಂಗ ಬಬಲ್ಸ್ ಬಂದ್ರ ರೊಟ್ಟಿ ಚಲೋ ಬರಲ್ಲ.
ಬಿಡ. ಹ್ಮ್ ಹೊಸ ಸಾಕು.
ಹ್ಮ್
ಚಪಾತಿಯೋ
ಚಪಾತಿ ಎಲ್ಲ ರೊಟ್ಟಿ ಅವ.
ಚಪಾತಿ ಅಲ್ಲ ಅಯ್ಯವ್ವ, ರೊಟ್ಟಿ.
ರೊಟ್ಟಿ ರೆಡಿ ಮಾಡಿಲ್ಲ ಅನ್ವಿತ. ಚಲೋ ಬಡ್ದಾಳ, ಚಲೋ ಲಟ್ಸಿದ್ದಾಳೆ.
ಬಾರಿ ಬಾರಿ ಚಂದ ಬೇಸ್ ಮಗಳ ರೊಟ್ಟಿ.
ಹ್ಮ್
ಅವೇನ್ ಸಣ್ಣದ ಪಪ್ಪಾಗನು ತಿನ್ನಿಸ್ತೇನೆ ನಾ.
ಪಪ್ಪ ಒಂದ್ ಊಟ ಆಗೈತಿ.
ಊಟ ಐತೆ, ನಾಳೆ ತಿಂತೀನಿ ನಾನು.
ಹಾ ನೋಡಿದಿ,
ಮಗಳು ಮಾಡಿದ್ ರೊಟ್ಟಿ, ಮೂರ್ ರೊಟ್ಟಿ.
ಹ್ಮ್
ಇದ್ ನಾಲ್ಕನೇ ರೊಟ್ಟಿ.
ಫಸ್ಟ್ ಟೈಮ್ ಇಷ್ಟು ರೊಟ್ಟಿ ಮಾಡಿ
ಮತ್ತೊಂದು ರೊಟ್ಟಿ ಸಾಕು, ಒಂದು ಹೇಳ್ತಲ್ಲ.
ಹ್ಮ್
ಸಾಕಂದ್ರು ಬಿಡವ ನೋಡು. ಈಗ ನೀ ಎಷ್ಟ್ ರೊಟ್ಟಿ ಮಾಡ್ತೀನಿ ಇನ್ನ ತಿನ್ನೋದು ಅವನ ಈಗ.
ನೀ ತಿನ್ ಪುಟ್ಟ, ಉಳ್ದಿದ್ದು ನಾ ತಿಂತೀನಿ.
ಹ್ಮ್
ಏನ?
ಹಂಗಾರೆ ಈಗ ಉಸು ನೀನ್ ಮಾಡಿದಿಲ್ಲ, ನೀನ ತಿನ್ನು.
ಹಾ ಕರೆಕ್ಟ್.
ಹಾ ನೀ ರೊಟ್ಟಿ ತಿನ್ಬೇಡ ಮತ್ತ ನಾನು ತಿಂತೀನಿ.
ಹಾ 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 ಹಾ
ಹಾ
ಹಾ
ಅನ್ವಿತಾ, ನೀ ಬಡದಿದ್ವು ನೀ ನಾಲ್ಕು ನೀ ತಿನ್ನು. ನಿಮ್ಮ ಮಮ್ಮಿ ಎಷ್ಟ್ ಬಡ್ದಾಳಲ್ಲ ಅಷ್ಟು ಈಗ ಕಲ್ಲಿ ಮಾಡಕ್ ಅವನ್ನ.
ಏನ ಒಟ್ ಅವ್ ತಿನ್ನೋ ಜವಾಬ್ದಾರಿ ನಂದು.
ಹಾ
ಹಾ, ನಾನು ಅನ್ವಿತ.
ನಾ ಯಾವಾಗ ತಿನ್ನಲ್ಲ.
ಹಂಗಾರ ನಂದು ನಾನು ಯಾವಾಗ ಬೇಕಾದ್ರೆ ತಿಂತೇನೆ.
ಹಾ.
ಇಲ್ಲ, ಹಾ, ನೀನು ನಾಲ್ಕ ಮಾಡಿ ಅದಕ್ಕೆ ಈಗ ತಿನ್ಬೇಕು.
ಹಂಗಾರ ನೀನು ಈಗ ತಿನ್ಬೇಕು.
ನಾ ಬಾಳ ಮಾಡಿದ ಅದಕ್ಕೆ ನಾ ಯಾವಾಗ ಬೇಕು ಅವಾಗ ತಿಂತೀನಿ.
ಹಂಗಾರ ನಾನು ಭಾಳ ಮಾಡೇನಿ, ಐದು ರೊಟ್ಟಿ ಮಾಡಾಕತ್ತೇನಿ.
ಹ್ಮ್ ಹ್ಮ್
ಮತ್ ನಿನ್ನ ಪ್ರಕಾರ ಸ್ವಲ್ಪ ನೋಡ್ರು.
ಏನಿಲ್ಲ ಅದು. ಈಗ ಕೈಯಾಗ ಮಾಡಕಂತಿಲ್ಲ, ಅದೊಂದು ರೊಟ್ಟಿ ಮಾಡಿ ಹೋಗು. ಅಲ್ಲಿ ಸಿಂಕ್ ಒಳಗೆ ಎಸ್ ಬಾಂಡೆದ ಒಂದ್ ತೊಳಿ.
ಚಿಂಕ.
ನೋಡು ನೋಡು, ಇಲ್ಲೇ ಬಂದ್ ರಿಯಾಕ್ಷನ್.
ಹ್ಮ್
ಇದು ನೀ ಫಸ್ಟ್ ಟೈಮ್ ಮಾಡಕಂತಾಳ, ಫುಲ್ ಇಂಟ್ರೆಸ್ಟ್ ಐತಿ ಪಾಪ, ಮಾಡ್ತಾಳ.
ಹ್ಮ್
ಅದ ಪೂರ ಚಂದ ರೊಟ್ಟಿ ಮಾಡಕಲ್ ಅನ್ವಿತ ರೊಟ್ಟಿ ಮಾಡ ಒಂದಿಷ್ಟ.
ನನಗೆ ಅಲ್ಲಿ ಹೋಗೋ ಅಭ್ಯಾಸ ಐತ್ ನಂದು ಅಂತಾಳ ಅವಾಗ.
ಪಕ್ಕ ಈ ಡೈಲಾಗ್ ಬರ್ತೈತಿ ಮುಂದ ಅನ್ವಿತ ಫ್ಯೂಚರ್ ಒಳಗ.
ಹ್ಮ್
ಓಹೋ, ಅಮ್ಮವು ಶಾನೆ ಆಕಿ ಮಾಡವ್ವ ಕೆಲಸ ಅಂತ ಅಂತಿ.
ಹ್ಮ್ ಕಟ್ ಕಟ್ ಅನಸ್ಬೇಡ, ಸ್ಮೂತ್ ಆಗಿ ತೀಡ್ಬೇಕು. ಕುಡು, ನಂದೈತಿ ಈಗ, ನಾ ನನ್ ಇಷ್ಟ ಬರಲ್ಲ. ಸೊ ನೋಡಿರಲ್ಲ ಫ್ರೆಂಡ್ಸ್, ಅನ್ವಿತಾ ಎಷ್ಟು ಚಂದ ರೊಟ್ಟಿ ಮಾಡಾಕ ಕಲ್ತಾಳ ಅಂತಂದು. ಪರವಾಗಿಲ್ಲ, ಬಿಗಿನಿಂಗ್ ಆದರೂ ಚೆನ್ನಾಗಿ ಮಾಡ್ಯಾಳ. ಒಂದಲ್ಲ ಎರಡಲ್ಲ ಅಂತ ಐದು ರೊಟ್ಟಿ ಮಾಡಿದ್ಲು ಇಂಟ್ರೆಸ್ಟ್ ಕೊಟ್ಟು. ಐದು ರೊಟ್ಟಿನೂ ಚೆನ್ನಾಗಿದ್ದು ನೋಡ್ರಿ ಫ್ರೆಂಡ್ಸ್. ಸೊ ನೀವು ಹೇಳ್ರಿ ಅನ್ವಿತಾ ಮಾಡಿದ ರೊಟ್ಟಿ ಹೆಂಗೆ ಅದಾವು ಏನು ಅಂತೇಳಿ. ಆ್ಯಂಡ್ ಇವತ್ತು ನೋಡಿರುವಂತಹ ವ್ಲಾಗ್ ಏನೈತಲ್ಲ ಫ್ರೆಂಡ್ಸ್, ಇದೆಲ್ಲನೂ ಒಂದೇ ದಿನ ಮಾಡಿರುವಂಥ ಕ್ಲಿಪ್ಪಿಂಗ್ ಅಲ್ಲ. ತಂಗಿ ಸೀಮಂತ ಮುಗಿಸ್ಕೊಂಡು ಬಂದಿಂದ ಒಂದಷ್ಟು ದಿನ ವ್ಲಾಗ್ ಮಾಡಿರಲಿಲ್ಲ. ಸೊ ವ್ಲಾಗ್ ಮಾಡದೇ ಇರೋದನ್ನ ಒಂದೊಂದು ಕ್ಲಿಪ್ಪಿಂಗ್ಸು ತೆಗ್ದಿರೋವಂಥದ್ದನ್ನು ಒಂದೇ ವ್ಲಾಗ್ ಒಳಗನ ಇನ್ಕ್ಲೂಡ್ ಮಾಡಿ ಅಪ್ಲೋಡ್ ಮಾಡಿ ನೋಡ್ರಿ ಇವತ್ತಿನ ವ್ಲಾಗು. ಸೊ ಇದೊಂದು ಕ್ಲಾರಿಟಿ ಕೊಟ್ಬಿಡೋಣ ಅಂತೇಳಿ ಕೊಟ್ಟೆ.
ಹ್ಮ್
ಏನು ನಡ್ಸಕತ್ತೀರವ ಅಪ್ಪ ಮಗಳು?
ಹಾ ಸರಿ ಸರಿ
ಸರಿ
ಸರಿ.
ಭಾರಿ ಐತವ ನಿಮ್ಮ ಪಪ್ಪನ ಹೊಸ ಅವತಾರ.
ನಿಮ್ ನಿಮ್ಮ ನೀವು ಕಟ್ಟಳದನ.
ಹ್ಮ್ ಇದೊಂದು ಬಾಕಿ ಇತ್ತು
ಒಂದ
ಹ್ಮ್ ಏನ?
ಅಲ್ಲ ಅನ್ವಿತಾ? ಇದೊಂದು ಬಾಕಿ ಇತ್ತು, ಅದೊಂದು ಹಾಕೊಂಡು ಅಡಿಗೆ ಮಾಡೋದು.
ಇನ್ನೊಂದು ಬಾಕಿ ಐತೆ, ಕ್ಯಾಪ್ ಹಾಕೊಂಡಿಲ್ಲ ಪಪ್ಪ. ಒಂದ ಮಿಸ್ ಕುಕಿಂಗ್ ಮ್ಯಾಗ ಟೋಪಿ.
ಹ್ಮ್ ಶೆಫ್ ಶೆಫ್ ಅಂತಾರಲ್ಲ.
ಹ್ಮ್
ಹ್ಮ್
ನಿನಗೋಸ್ಕರ ಸ್ಪೆಷಲ್ ಆಮ್ಲೆಟ್ ಮಾಡಕತ್ತೈತಿ.
ಹೌದು, ಮಾಡಿ ಮಾಡ್ರಿ.